ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ರೈತರಿಗೆ ಬರ ಪರಿಹಾರ ಹಣ ಮೂರನೇ ಕಂತು ಹಣ ಜಮಾ. ಸ್ನೇಹಿತರೆ, ರೈತರಿಗೆ ಮೂರನೇ ಕಂತಿನ ಹಣ ಬರ ಪರಿಹಾರ ಹಣ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಸರ್ಕಾರದಿಂದ ಲೇಟೆಸ್ಟ್ ಆಗಿರುವಂಥ ಮಾಹಿತಿ ಬರ್ತಾ ಇರುವಂಥದ್ದು ಇಲ್ಲಿ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ರೈತರಿಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಏನು ರೈತರಿಗೆ ಬರ ಪರಿಹಾರ ಹಣ ಮೂರನೇ ಕಂತಿನ ಹಣ ಇವಾಗ ಜಮಾ ಆಗಿರುವಂಥದ್ದು. ತುಂಬ ಅಂದರೆ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಅಫಿಷಿಯಲ್ ಆಗಿ ಈಗ ಸ್ವತಃ ಕೃಷ್ಣ ಬೈರೇಗೌಡರವರೇ ಹೇಳಿರುವ ಪ್ರಕಾರ ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಇಲ್ಲಿ ನಿಮಗೆ ಬರ ಪರಿಹಾರ ಹಣದ ಟೋಟಲ್ ಆಗಿ ಬರ ಪರಿಹಾರ ಹಣ ಟೋಟಲ್ ಆಗಿ 5,000 ರೂಪಾಯಿ ಹಣ ನಿಮಗೆ ಇಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, 5,000 ರೂಪಾಯಿ ಹಣ ಅಂತಂದರೆ ಸಣ್ಣ ಅಮೌಂಟ್ ಅಲ್ಲ. ಹಾಗಾಗಿ 5,000 ರೂಪಾಯಿ ಹಣ ಪ್ರತಿಯೊಬ್ಬರು ಹೇಗೆ ಪಡ್ಕೊಳ್ಳೋದು? ಸ್ನೇಹಿತರೆ, ಆಲ್ಮೋಸ್ಟ್ ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ. ಸ್ನೇಹಿತರೆ, ನಿಮಗೆ ಇಲ್ಲಿ 5,000 ರೂಪಾಯಿ ಹಣ ಜಮಾ ಆಗ್ತಾದೆ. ಸ್ನೇಹಿತರೆ, ಇವತ್ತು ನಡೆದ ಸಭೆಯಲ್ಲಿ ಕೃಷ್ಣ ಬೈರೇಗೌಡರೇ ಹೇಳಿರುವಂಥ ಪ್ರಕಾರ ನಿಮಗೆ ಇಲ್ಲಿ ಆಲ್ಮೋಸ್ಟ್ ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೂ ಕೂಡ ಆಲ್ಮೋಸ್ಟ್ 5,000 ರೂಪಾಯಿ ಹಣ ಬರುವಂಥದ್ದು. ಸ್ನೇಹಿತರೆ, ಇಲ್ಲಿ ಎಲ್ರಿಗೂ ಕೂಡ ಹಣ ಬರುತ್ತೆ. ಸ್ನೇಹಿತರೆ, ಅವರು ಇವರು ಆ ರೀತಿ ಏನಿಲ್ಲ. ಸ್ನೇಹಿತರೆ, ಯಾರೆಲ್ಲ ರೈತರಿದ್ದೀರ ಅವರಿಗೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಮತ್ತು ಇನ್ನೊಂದು, ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ? ಇಲ್ಲಿ ಆ ಜಿಲ್ಲೆ ಈ ಜಿಲ್ಲೆ ಅಂತ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರುವಂಥದ್ದು. ಸ್ನೇಹಿತರೆ, ಇಲ್ಲಿ ಅಫಿಷಿಯಲ್ ಆಗಿ ಇವಾಗ ಕನ್ಫರ್ಮ್ ಆಗಿರುವಂಥದ್ದು. ಇವಾಗ ಇಲ್ಲಿ 5,000 ರೂಪಾಯಿ ಹಣ ಪಡ್ಕೊಳ್ಳೋದು ಹೇಗಂತ ಕೇಳಿದರೆ ನೀವು ಸ್ನೇಹಿತರೆ, ಇಲ್ಲಿ ಕೃಷ್ಣ ಬೈರೇಗೌಡರೇ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ನೀವು ಇಲ್ಲಿ 5,000 ರೂಪಾಯಿ ಹಣ ಪಡ್ಕೊಳ್ಳಿಕ್ಕೆ ಏನು ಕಷ್ಟ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ನೀವು ಬರ ಪರಿಹಾರ ಆಗಿದ್ದರೆ ಅಂತಂದರೆ, ಬರ ಪರಿಹಾರ ಅಂತಂದರೆ ನಿಮ್ಮ ಒಂದು ಜಿಲ್ಲೆ ಏನಾದರೂ ಬರ ಆಗಿದ್ದರೆ, ಬರದಿಂದ ನಿಮ್ಮ ಒಂದು ಜಿಲ್ಲೆ ಏನಿವಾಗ ಬರ ಇದ್ದರೆ, ನಿಮ್ಮ ಒಂದು ಜಿಲ್ಲೆಯಲ್ಲಿ ಬರ ಇದ್ದರೆ, ಮತ್ತು ನೀವೊಬ್ಬರು ರೈತರಾಗಿದ್ದರೆ, ನೀವು ಬೆಳೆ ಹಾಕಿದರೆ ಸ್ನೇಹಿತರೆ, ನಿಮ್ಮದು ಅಂತಂದರೆ ಬರ ಇದೆ ಅಂತಂದರೆ ಬೆಳೆ ಬರೋದಿಲ್ಲ ಸ್ನೇಹಿತರಲ್ಲಿ ಕನ್ಫರ್ಮ್ ಆಗಿ. ಹಾಗಾಗಿ ನೀವು ನಿಮ್ಮ ಒಂದು ಜಿಲ್ಲೆಯಲ್ಲಿ ಬರ ಇದ್ದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಒಂದು ಜಿಲ್ಲೆಯಲ್ಲಿ ಬರ ಇದೆ ಅಂತಂದರೆ, ಬರ ಇದೆ ಅಂತಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಬರ ಇಲ್ಲದೇನೂ ಕೂಡ ಖಂಡಿತವಾಗ್ಲೂ ಹಣ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಬರ ಪರಿಹಾರ ಕರೆಕ್ಟಾಗಿ ಹೇಗೆ ಬರೋದು ಅಂತಂದರೆ ಸ್ನೇಹಿತರೆ, ನಿಮಗೆ ನಿಮ್ಮ ಒಂದು ಜಿಲ್ಲೆ ಬರ ಪೀಡಿತವಾಗಿರಬೇಕು. ಸ್ನೇಹಿತರೆ, ಬರ ಆಗಿದೆ ಅಂತಂದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ ಹಣ ಬರುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಎಲ್ಲೂ ಕೂಡ ಹಣ ಮಿಸ್ ಆಗೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನೀವು ಕರೆಕ್ಟಾಗಿ ನಿಮ್ಮ ಒಂದು ಏನು ಡಾಕ್ಯುಮೆಂಟ್ಸ್ಗಳನ್ನು ಮತ್ತು ನಿಮ್ಮ ಒಂದು ಏನು ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಏನಿವಾಗ ರೇಷನ್ ಕಾರ್ಡ್ ಅದನ್ನೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ. ಮತ್ತು ಆಧಾರ್ ಕಾರ್ಡ್, ಪಾನ್ ಕಾರ್ಡನ್ನು ಮತ್ತು ರೇಷನ್ ಕಾರ್ಡನ್ನು ಖಂಡಿತವಾಗಿಯೂ ನೀವು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಿಸಿದ್ರೆ ಖಂಡಿತವಾಗಿ ಪ್ರತಿಯೊಬ್ಬರಿಗೂ ನಿಮಗೆ ಹಣ ಬರುತ್ತೆ. ಸ್ನೇಹಿತರೆ, ಇಲ್ಲಿ ಆಧಾರ್ ಕಾರ್ಡನ್ನು ಮತ್ತು ನಿಮಗೆ ಇಲ್ಲಿ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕಾಗ್ತದೆ. ಪ್ರತಿಯೊಂದು ಯೋಜನೆಯ ಹಣ ಬರಬೇಕಂತಂದರೆ ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದರೆ ನಿಮಗೆ ಇಲ್ಲಿ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ನೀವು ಮಾಡಿ ಅಂತಂದರೆ ನೀವು ಆಧಾರ್ ಕಾರ್ಡನ್ನು ಮತ್ತು ರೇಷನ್ ಕಾರ್ಡನ್ನು ನಿಮಗೆ ನಿಮ್ಮ ಹತ್ರ 10 ವರ್ಷ ಆಯಿತು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇದ್ದು, ಅದನ್ನು ಇನ್ನೂ ಕೂಡ ಏನು ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ಹೊಸ್ತು ಮಾಡಿಸಿಲ್ಲ, ಹಳೆಯ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇದ್ದರೆ ನೀವು ಖಂಡಿತವಾಗ್ಲೂ ಅದನ್ನು ಹೊಸ್ತು ಅಪ್ಡೇಟನ್ನು ಮಾಡಿಸ್ಬೇಕಾಗ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟದೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ.